ಎಲ್ಲ ಜನತೆಗೂ ಹೊಸ ವರ್ಷದ ಶುಭಾಶಯಗಳು. ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಹೊಸ ವರ್ಷದ ಪ್ರಾರಂಭ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಕ್ಯಾಲೆಂಡರ್ಸ್ ಅನ್ನು ನಾವು ಕೊಡ್ತಾ ಇದ್ದೀವಿ. ಮತ್ತೆ ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯವರು ಮತ್ತೆ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಎಲ್ಲ ನಡೆಸ್ತಾ ಇದ್ದೀವಿ. ಈಗ ಹೊಸ ವರ್ಷದಲ್ಲಿ ಇನ್ನೂ ಹೊಸ ಹೊಸ ಸೌಲಭ್ಯಗಳನ್ನು ಮಾಡುವಂತ ಸಾಧ್ಯತೆಗಳಿವೆ. ಮತ್ತೆ ಬರ್ತಾ ಬರ್ತಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ತುಂಬಾ ಫಾಸ್ಟ್ ಆಗಿ ಡೆವಲಪ್ ಆಗ್ತಾ ಇದೆ. ಇದೇ ರೀತಿಯಾಗಿ ನಿಮ್ಮೆಲ್ಲ ಸಹಕಾರ ನಮ್ಗೆ ಬೇಕಾಗಿದೆ. ಎಲ್ಲಾ ಜನತೆಯು ನಮ್ಗೆ ಸಹಕಾರ ಕೊಟ್ರೆ, ಈಗ ನಮ್ಮ MULBAGAL ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನೀಲಕಂಠೇಗೌಡರು ಮತ್ತೆ ನಮ್ಮ ಮೋಹನ್ ಬಿಡಿ ಅಮಾನುಲ್ಲಾರವರು ಈಗಾಗಲೇ ಇವರೆಲ್ಲ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ MULBAGAL ತಾಲೂಕಲ್ಲಿ ಒಳ್ಳೆ ಒಳ್ಳೆ ಸೌಲಭ್ಯಗಳು ಸಿಗ್ತಾ ಇವೆ. ಇದೇ ರೀತಿ ಜನತೆಯ ಸೌಲಭ್ಯ ನಮ್ಗಿದ್ರೆ ಈಗ ಬರ್ತಾ ಇರುವಂತ ದಿನಗಳಲ್ಲಿ ಮತ್ತೆ ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ MLA ಅತಿ ಹೆಚ್ಚಿನ ಓಟ್ಗಳಿಂದ ಗೆಲ್ಲುವಂತ ಸಾಧ್ಯತೆಗಳಿವೆ ಅಂತ ಹೇಳಿ ನಾನು ಎರಡು ಮಾತನಾಡಿಸಿ ಎಲ್ರಿಗೂ ಶುಭಾಶಯಗಳು.